Yellappa, CN Geetha, Papamma, Shrimati Bhagya, Srinath B, Srilakshmi GM, Madduramma, Chinnaswamy, Muniraju V, Manjula C, Babu N Reddy, Veerabhadrappa B, Shrimati Radha ಹಾಗೂ ಶ್ರೀ ಭದ್ರಾರೆಡ್ಡಿ ಪಿ ಫಕೀರ್ಪುರದವರು. ಇನ್ನು ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವಿವರ ಈ ಕೆಳಕಂಡಂತಿದೆ. ಅನ್ಸೂಯ ವಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು GN 55,000. 24-25ನೇ ಸಾಲಿನಲ್ಲಿ ಕಾಮಗಾರಿಗಳಲ್ಲಿ ಕಟಾಯಿಸಿದ ಮೊತ್ತವನ್ನು ಸರ್ಕಾರಕ್ಕೆ ಪಾವತಿ ಮಾಡಿರ್ತಕ್ಕಂಥ ಮೊತ್ತ 3,82,197. ಬ್ಲೀಚಿಂಗ್ ಪೌಡರ್ ಖರೀದಿ ಹಾಗೂ ನೈರ್ಮಲ್ಯಕ್ಕಾಗಿ ವೆಚ್ಚ ಮಾಡಿರ್ತಕ್ಕಂಥದ್ದು 1,49,500. ಕಚೇರಿಯ ಇಂಟರ್ನೆಟ್ ಬಿಲ್ ಹಾಗೂ BSNLಗೆ ಪಾವತಿ ಮಾಡಿರ್ತಕ್ಕಂಥದ್ದು 16,000. ಕಚೇರಿಯ ನಿರ್ವಹಣೆ ಹಾಗೂ ಸಾಧ್ಯವಾದ ವೆಚ್ಚ 61,375. ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ವೆಚ್ಚ 21,000. ಕಚೇರಿಯ ರಾಷ್ಟ್ರಧ್ವಜ ಆರಿಸಿದ ಹಾಗೂ ಇಳಿಸುವುದಕ್ಕಾಗಿ ಗೌರವಧನ ನೀಡಿರ್ತಕ್ಕಂಥದ್ದು 21,600. ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ವರ್ಷವಾರು ಬೀದಿ ದೀಪ ಸಾಮಗ್ರಿಗಳ ಖರೀದಿ ಹಾಗೂ ನಿರ್ವಹಣೆ ವೆಚ್ಚ 5,76,995. ಶುದ್ಧ ಕುಡಿಯುವ ನೀರಿನ ಘಟಕಗಳ ನಿರ್ವಹಣೆ ವೆಚ್ಚ 89,750. ಹೊಸ ಪಂಪು.
ಈಗಾಗಲೇ ಎಲ್ಲ ಊರಿನಲ್ಲೂ ಬೀದಿ ದೀಪ ಮತ್ತು ನೀರಿನ ಅಗತ್ಯವಾಗಿರುವಂಥ ಎಲ್ಲ ಕೆಲಸಗಳನ್ನು ಕೊಟ್ಟಿದ್ದೇವೆ. ಹಾಗೂ ರಸ್ತೆಗಳು ಓಡಾಡೋಕ್ಕಾಗ್ತಾ ಇಲ್ಲ, ಅದೆಲ್ಲನೂ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಮಟ್ಟಿಗೆ ಆಗುತ್ತೋ ಅಷ್ಟು ಮಟ್ಟಿಗೆ ಎಲ್ಲ ಸರಿ ಮಾಡಿಸ್ತಾ ಇದ್ದಾರೆ. ಹಾಗೂ ಎಲ್ಲ ಕೃಷಿ ಇಲಾಖೆಯಿಂದ ಬಂದಿದ್ದಾರೆ, ಅದನ್ನೆಲ್ಲ ನೀವು ಸೌಲಭ್ಯ ಪಡ್ಕೊಳ್ರಿ. ಹಾಗೂ ಕಣ್ಣಿನ ಆಸ್ಪತ್ರೆಯಿಂದ ಬಂದಿದ್ದಾರೆ, ಯಾರ್ಯಾರು ಕಣ್ಣಿನ ಕೆಟ್ಟಿದೆ ಅವರೆಲ್ಲನೂ ಅನುಕೂಲ ಪಡ್ಕೊಳ್ರಿ ಅಂತ ಹೇಳ್ತಾ ಇಷ್ಟು ಮಾತನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ನಿಮ್ಮ
ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀ ಮದ್ದೂರಮ್ಮ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಗ್ರಾಮ ಸಭೆಗೆ ಎಲ್ಲ ಸಾರ್ವಜನಿಕರು, ಎಲ್ಲ ಫಲಾನುಭವಿಗಳು ಆಗಮಿಸಿದ್ದು, ಹಾಗೆ ವಿವಿಧ ಇಲಾಖೆಯಿಂದ ಅಧಿಕಾರಿ ಬಂಧುಗಳು ಬಂದಿದ್ದು, ಆಯಾ ಇಲಾಖೆವಾರು ಏನೇನು ಸವಲತ್ತುಗಳು ಸಿಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಇಲಾಖೆವಾರು ಮಂಡಿಸಿದ್ದು, ಹಾಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 24-25ನೇ ಸಾಲಿನ ಆಯವ್ಯಯಗಳ ಬಗ್ಗೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದ PDO madam ಅವರು ಮಂಡಿಸಿದ್ದು, ನಮ್ಮ 24-25ನೇ ಸಾಲಿನಲ್ಲಿ ನಮ್ಮ ಪಂಚಾಯಿತಿಗೆ ಒಟ್ಟುವಳಿ ಆದಂಥ ಆದಾಯ ಎಷ್ಟು, ಸರ್ಕಾರದಿಂದ ಬಂದಿರತಕ್ಕಂಥ ಆದಾಯ ಏನು ಅನುದಾನ ಎಷ್ಟು, ಒಟ್ಟಾರೆ ವಾರ್ಷಿಕ ಅನುದಾನದಲ್ಲಿ ಎಷ್ಟು ಆಗಿದೆ ಅನ್ನೋದನ್ನು ವಿವರವಾಗಿ ಮಂಡಿಸಿದ್ದಾರೆ. ಅದನ್ನು ಯಾವ ಕ್ರಮಬದ್ಧವಾಗಿ ಯಾವುದ್ಯಾವುದಕ್ಕೆಲ್ಲ ನಾವು ಬಳಸಬೇಕು, ಏನೇನಕ್ಕೆಲ್ಲ ನಾವು ಬಳಸಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಅದೇ ರೀತಿ ಗ್ರಾಮ ಪಂಚಾಯಿತಿಯನ್ನು ನಮ್ಮ ಗ್ರಾಮದ ಎಲ್ಲ ಸಾಮಾನ್ಯ ಜನರು ಬಂದು ಯಶಸ್ವಿಯಾಗಿ ನಡೆಸಿಕೊಟ್ಟು ನಮ್ಮ
ಪಂಚಾಯತಿ ಗ್ರಾಮ ಸಭೆಯನ್ನು ನೆರವೇರಿಸಿದ್ದು.
ಈ ಮುಖಾಂತರ ಎಲ್ಲ ಸದಸ್ಯರು 16 ಜನ ಸದಸ್ಯರು ಬಂದು ಒಮ್ಮತದಿಂದ ಗ್ರಾಮ ಸಭೆಯನ್ನು ನಡೆಸ್ಕೊಟ್ಟಿದ್ದಾರೆ. ನಾನು ಈ ಮೂಲಕ ಪತ್ರಿಕೆ ಮುಖಾಂತರ ಹೇಳ್ಕೊಳ್ಳೋದೇನೆಂದರೆ, ನಮ್ಮ ಪಂಚಾಯತಿಗಳಲ್ಲಿ ತುಂಬ ಸಮಸ್ಯೆ ಆಗ್ತಿದೆ. ಕರೆಂಟ್ ಕೊಡೋದು ಸರ್ಕಾರದಿಂದ ಉಚ್ಚ ನ್ಯಾಯಾಲಯ ಅಂತೇಳಿ ಹೇಳ್ತಾ ಇದ್ದೀರಾ. ಅದನ್ನು ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳು ನಾವು ಮತ್ತೆ ನಾವು ಏನು ಕಾರ್ಯಕರ್ತರು ಕೆಲಸ ಮಾಡೋ ಕೂಡ ಸಾಧ್ಯವಾಗಂಥ ಪರಿಸ್ಥಿತಿಗೆ ಬಂದೈತೆ. ಕರೆಂಟ್ಗಳು ಕೊಡಬೇಕು, ಕರೆಂಟ್ಗಳಿಗೆ ಯಾವುದೋ ಒಂದು ಕಾನೂನು ತಂದು ಪಂಚಾಯತಿಯಲ್ಲಿ ನೆರವೇರಿಸ್ಕೊಡ್ಬೇಕಂತೇಳಿ ಪತ್ರಿಕೆಯ ಮುಖಾಂತರ ನಡೆಸ್ಕೊಳ್ತೀರಿ. ಆದರೂ ನಮ್ಮ ಪುಟ್ಟ ಪಂಚಾಯತಿ ಆದರೂ ಕೂಡ ಎಲ್ಲ ನಮ್ಮ ಗ್ರಾಮಗಳ ಸ್ವಚ್ಛತೆಯ ಬಗ್ಗೆ, ನೀರಿನ ಬಗ್ಗೆ ಎಲ್ಲ ಕೆಲಸಗಳಾಗಿದೆ. ಅದು ಆದ್ಯತೆ ನಮ್ಮ ಮಾನ್ಯ ಶಾಸಕರು ಹೆಚ್ಚಿನ ಅನುದಾನದಲ್ಲಿ ಹುಸ್ಕೂರು ಗ್ರಾಮ ಪಂಚಾಯತಿಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಚಿಂತಲಮಡಾಳ ಒಂದು ನಮ್ಮದು ಮೈನಸ್ ಪಾಯಿಂಟ್ ರೋಡ್ ಇದೆ, ಆದರೂ ಅದನ್ನು ಟೆಂಡರ್ ಕರೆದಿದ್ದಾರೆ, ಅದನ್ನ ಮುಖಾಂತರ ಮಾಡಿಕೊಡ್ತಾ ಇದ್ದೀರಿ. ಎಲ್ಲ ನಮ್ಮ ಶಾಸಕರು ನಮ್ಮ ಪಂಚಾಯತಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಸ್ಪಂದಿಸಿ ಕೆಲಸಗಳು ಮಾಡಿಕೊಡ್ತಿದ್ದಾರೆ. ಈ ಗ್ರಾಮ ಸಭೆ ಮುಖಾಂತರ ಮೊನ್ನೆ ನಮ್ಮ ಶಾಸಕ ಶಿವಣ್ಣನವ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಮುಖಾಂತರ ಮಾಧ್ಯಮ
ಬಗ್ಗೆ ಎಲ್ಲ ಸದಸ್ಯರು ಹಾಗೂ ಎಲ್ಲರೂ ಬಂದು ಒಳ್ಳೆ ಇದರಿಂದ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಚೆನ್ನಾಗಿ ನೆರವೇರಿಸಿದ್ದಾರೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರರು.
ಈ ಗ್ರಾಮ ಸಭೆಗೆ ಆಗಮಿಸಿರೋ ಎಲ್ಲರಿಗೂ ಸ್ವಾಗತ ಕೇಳ್ತೀನಿ. ಹಾಗೆ ನಮ್ಮ ಆರೋಹಳ್ಳಿ ಕಟ್ಟೆ ಮೇಲೆ ರೋಡು ತುಂಬ ಹಾಳಾಗಿದೆ. ನಮ್ಮ ಶಿವಣ್ಣನವ್ರು ಕೇಳ್ಕೊಳ್ತಾ ಇದ್ವಿ, ನಮ್ಮ ಊರಿಗೆ ಸ್ವಲ್ಪ ರೋಡ್ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಮಾಡಿಕೊಡ್ರಿ ಅಂತ ಹೇಳ್ತಾ ಈ ಗ್ರಾಮ ಸಭೆ ಚೆನ್ನಾಗಿ ನಡ್ತಿದೆ ಅಂತ.